ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಸುಮಂತ್ರನು ಅಯೋಧ್ಯೆಯಲ್ಲಿ ರಾಮವಿಯೋಗದಿಂದ ಉಂಟಾದ ಮಹಾ ಅನರ್ಥಗಳನ್ನು ದಶರಥನಿಗೆ ತಿಳಿಸಿದುದು. ಅದನ್ನು ಕೇಳಿ ದಶರಥನು ಮೂರ್ಛಿತನಾದುದು ಎಂಬ ಐವತ್ತೊಂಬತ್ತನೆಯ ಸರ್ಗಕ್ಕೆ ಸ್ವಾಗತ. ಮಂತ್ರಿ ಶ್ರೇಷ್ಠನಾದ ಸುಮಂತ್ರನು ಹೇಳಿದುದನ್ನು ಕೇಳಿ ದಶರಥನು ಪುನಃ ಪುನಃ ಆತನನ್ನು ಕುರಿತು ಮುಂದಿನ ವಿಷಯಗಳನ್ನು ತಿಳಿಸಬೇಕೆಂದು ನಿರ್ಬಂಧಿಸುತ್ತಿದ್ದನು. ಆಗ ಸುಮಂತ್ರನು ಕಣ್ಣೀರು ಸುರಿಸುತ್ತಾ ಅಲ್ಲಿ ನಡೆದ ಉಳಿದ ವೃತ್ತಾಂತಗಳನ್ನು ವಿಸ್ತಾರವಾಗಿ ಹೇಳಲಾರಂಭಿಸಿದನು. ಎಲೈ ಮಹಾರಾಜನೇ, ವೀರರಾದ ನಿನ್ನ ಕುಮಾರರಿಬ್ಬರು ಜಟೆಯನ್ನು ಧರಿಸಿ ನಾರು ಮಡಿಯನ್ನುಟ್ಟು ಗಂಗೆಯನ್ನು ದಾಟಿ ಪ್ರಯಾಣಾಭಿಮುಖರಾಗಿ ಹೊರಟರು. ಮುಂದೆ ಲಕ್ಷ್ಮಣನು, ನಡುವೆ ಸೀತೆಯು, ಅವರಿಬ್ಬರಿಗೂ ಹಿಂದೆ ರಾಮನು, ಒಬ್ಬರಿಗೊಬ್ಬರು ಬೆಂಬಲವಾಗಿ ದಾರಿ ನಡೆದು ಹೋಗುತ್ತಿದ್ದರು. ಅವರೆಲ್ಲರೂ ಅತ್ತಲಾಗಿ ಕಣ್ಮೆರೆಯಾಗಿ ಹೊರಟು ಹೋದ ಮೇಲೆ ಆ ವ್ಯಸನವನ್ನು ತಡೆಯಲಾರದೆ ನಾನು ಹಿಂತಿರುಗಿ ಬಿಟ್ಟೆನು. ಎಲೈ ರಾಜನೇ, ನನ್ನ ವ್ಯಸನವು ಹಾಗಿರಲಿ, ನನ್ನ ರಥದ ಕುದುರೆಗಳೂ ಕೂಡ ದಾರಿಯಲ್ಲಿ ನಡೆಯಲೊಲ್ಲದೆ ಹೋದವು. ರಾಮನು ಅತ್ತಲಾಗಿ ಹೊರಟು ಹೋದುದನ್ನು ನೋಡಿ ಕುದುರೆಗಳು ಕಣ್ಣಿನಲ್ಲಿ ಬಿಸಿ ಬಿಸಿಯಾಗಿ ನೀರನ್ನು ಬಿಡುತ್ತಿದ್ದವು. ನಾನು ಅಲ್ಲಿಂದ ಹೊರಡುವಾಗ ಆ ರಾಜಕುಮಾರರಿಬ್ಬರಿಗೂ ಕೈ ಮುಗಿದು ರಥವನ್ನೇರಿ ಹಿಂತಿರುಗಿ ತಡೆಯಲಾರದ ಆ ಮಹಾವ್ಯಸನಗಳನ್ನು ತಡೆದುಕೊಂಡು ರಾಮನು ಪುನಃ ಒಂದು ವೇಳೆ ಸಹಾಯಕ್ಕಾಗಿ ನನ್ನನ್ನು ಕರೆಯುವನೋ ಎಂದು ವ್ಯರ್ಥವಾದ ಒಂದು ಆಶೋತ್ತರವನ್ನಿಟ್ಟುಕೊಂಡು ಬಹು ದಿವಸಗಳವರೆಗೆ ಗುಹನೊಡನೆ ಅಲ್ಲಿಯೇ ನಿಂತಿದ್ದೆನು. ಮಹಾರಾಜನೇ, ರಾಮನ ವ್ಯಸನದಿಂದ ಕಂದಿ ನಿನ್ನ ದೇಶದಲ್ಲಿರುವ ಪುಷ್ಪಿತಗಳಾದ ವೃಕ್ಷಗಳು ಬಾಡಿ ಹೋಗಿರುವವು. ಈ ಶೋಕಾಗ್ನಿಗಿಂದ ಬೆಂದು ನಮ್ಮ ದೇಶದಲ್ಲಿರುವ ಕೆರೆ ತೊರೆಗಳೆಲ್ಲವೂ ಕುದಿಯುತ್ತಿರುವವು. ಕಾಡು ಮತ್ತು ತೋಟಗಳಲ್ಲಿರುವ ಹಸುರೆಲೆಗಳೆಲ್ಲವೂ ಒಣಗಿ ಹೋಗಿರುವವು. ಪ್ರಾಣಿಗಳೆಲ್ಲವೂ ಸಂಚಾರವಿಲ್ಲದೆ ಸ್ತಬ್ಧವಾಗಿರುವವು. ಕ್ರೂರ ಮೃಗಗಳು ಕೂಡ ವ್ಯಸನ ಹೊಂದಿ ನಿಂತ ಕಡೆಯಲ್ಲಿಯೇ ನಿಂತಿರುವವು. ವನಚರಗಳಾದ ಮೃಗ ಪಕ್ಷಿಗಳೆಲ್ಲವೂ ರಾಮ ವಿರಹದಿಂದ ಉಂಟಾದ ವ್ಯಸನದಿಂದ ಶಕ್ತಿಗುಂದಿ ಸದ್ದು ಮಾಡದಿರುವವು. ತಾವರೆ ಕೊಳಗಳೆಲ್ಲವೂ ಕಲಕಿ ಅದರಲ್ಲಿರುವ ಕಮಲ ದಳಗಳು ಸುಕ್ಕಿ ಮುಳುಗಿ ಹೋಗಿರುವವು. ಜಲಚರ ಪಕ್ಷಿಗಳೆಲ್ಲವೂ ದುಃಖದಿಂದ ಒಳಗೆಯೇ ಅಡಗಿಕೊಂಡಿರುವವು. ನೀರಿನಲ್ಲಿಯಾಗಲಿ ನೆಲದಲ್ಲಿಯಾಗಲಿ ಯಾವುದೊಂದು ಪುಷ್ಪಗಳಿಗೂ ಉಲ್ಲಾಸವೇ ಇಲ್ಲವು, ಅವುಗಳಿಗೆ ವಾಸನೆಯೂ ಇಲ್ಲವು. ಹಕ್ಕಿಗಳೆಲ್ಲವೂ ಗೂಡುಗಳಲ್ಲಿ ಅಡಗಿಕೊಂಡಿರುವುದರಿಂದ ಪುರೋದ್ಯಾನಗಳೆಲ್ಲವೂ ಕೇವಲ ಶೂನ್ಯಗಳಾಗಿರುವವು. ವಿಹಾರೋದ್ಯಾನಗಳೊಂದಾದರೂ ಕಣ್ಣಿಗೆ ಅಂದವನ್ನೇ ಕೊಡುವುದಿಲ್ಲ.
ನಾನು ಅಯೋಧ್ಯೆಗೆ ಪ್ರವೇಶ ಮಾಡಿ ಬಂದಾಗ ಒಬ್ಬರಾದರೂ ಆದರಿಸಲಿಲ್ಲ. ರಾಮನನ್ನು ಕಾಣದುದಕ್ಕಾಗಿ ಜನರೆಲ್ಲರೂ ಬಾರಿ ಬಾರಿಗೂ ನಿಟ್ಟುಸಿರನ್ನು ಬಿಡುತ್ತಿರುವರು ಬಿಡುತ್ತಿದ್ದರು. ರಾಮಶೂನ್ಯವಾದ ರಾಜರಥವನ್ನು ನೋಡಿ ಪ್ರತಿಯೊಬ್ಬರು ಬೀದಿಯಲ್ಲಿ ಕಣ್ಣೀರನ್ನು ಸುರಿಸುತ್ತಾ ಇದ್ದರು. ಪುರಸ್ತ್ರೀಯರೆಲ್ಲರೂ ಉಪ್ಪರಿಗೆಗಳನ್ನು, ವಿಮಾನಗಳನ್ನು, ಗೋಪುರಗಳನ್ನು ಏರಿ ನಿಂತು ರಾಮನಿಲ್ಲದ ರಥವನ್ನು ನೋಡಿ ಹಾಹಾಕಾರದಿಂದ ಗಟ್ಟಿಯಾಗಿ ಅಳುವುದಕ್ಕೆ ಆರಂಭಿಸಿದರು. ಆ ಸ್ತ್ರೀಯರೆಲ್ಲರೂ ವಿಸ್ತಾರವಾಗಿಯೂ ಶುದ್ಧವಾಗಿಯೂ ಇರುವ ತಮ್ಮ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡು ದುಃಖಿತರಾಗಿ ಒಬ್ಬರನ್ನೊಬ್ಬರು ನೋಡುತ್ತಿದ್ದರು. ಈ ಅಯೋಧ್ಯೆಯಲ್ಲಿ ಯಾರನ್ನು ನೋಡಿದರೂ ರಾಮ ವಿರಹಕ್ಕಾಗಿ ದುಃಖಿಸುತ್ತಿದ್ದುದರಿಂದ ಅವರಲ್ಲಿ ನಿನಗೆ ಶತ್ರುಗಳಾರು, ಮಿತ್ರರಾರು, ಉದಾಸೀನರಾರು ಎಂಬ ಭೇದವೇ ನನಗೆ ತಿಳಿಯಲಿಲ್ಲ. ಅಲ್ಲಿದ್ದ ಮನುಷ್ಯರಲ್ಲಿ ಒಬ್ಬರಿಗಾದರೂ ಸಂತೋಷವಿರಲಿಲ್ಲ. ಆನೆ ಕುದುರೆಗಳೆಲ್ಲವೂ ದೈನ್ಯದಿಂದ ಕೊರಗುತ್ತಿದ್ದವು. ಎಲ್ಲಿ ನೋಡಿದರೂ ರೋದನ ಧ್ವನಿಯೇ ಕೇಳಿಸುತ್ತಿರುವುದು. ಎಲ್ಲಿ ನೋಡಿದರೂ ಹಾಹಾಕಾರ ಧ್ವನಿಗಳು, ನಿಟ್ಟುಸಿರಿನ ಶಬ್ದಗಳು ತುಂಬಿರುವವು. ರಾಮನ ಅಗಲಿಕೆಯಿಂದ ವ್ಯಾಕುಲವಾದ ಅಯೋಧ್ಯೆಯಲ್ಲಿ ಎಲ್ಲಿ ನೋಡಿದರೂ ಉಲ್ಲಾಸವೆಂಬುದೇ ಕಾಣುವುದಿಲ್ಲ. ಇದನ್ನು ನೋಡಿದರೆ ಪುತ್ರಹೀನಳಾದವಳು ಕೌಸಲ್ಯೆಯು ಮಾತ್ರವೇ ಅಲ್ಲ, ಮೊತ್ತಕ್ಕೆ ಅಯೋಧ್ಯ ನಗರಿಯೇ ಪುತ್ರಹೀನವಾಗಿ ದುಃಖಿಸುವಂತೆ ನನಗೆ ತೋರಿರುವುದು ಎಂದನು. ಈ ಮಾತನ್ನು ಕೇಳಿ ದಶರಥನು ದುಃಖದಿಂದ ಕಣ್ಣೀರು ಬಿಡುತ್ತಾ ಗದ್ಗದ ಸ್ವರವುಳ್ಳವನಾಗಿ, ಎಲೈ ಸುಮಂತ್ರನೇ, ನಾನೇನು ಮಾಡಲಿ? ಪಾಪ ಕುಲದಲ್ಲಿ ಹುಟ್ಟಿ ಪಾಪ ಬುದ್ಧಿಯವಳ ಪಾಪ ಬುದ್ಧಿಯುಳ್ಳ ಆ ಕೈಕೇಯಿಯಿಂದ ನಾನು ವಂಚಿತನಾಗಿ ಈ ಅಕಾರ್ಯವನ್ನು ಮಾಡಿಬಿಟ್ಟೆನು. ನಾನು ಮೊದಲೇ ಹಿರಿಯರಾದ ಮಂತ್ರಿಗಳೊಡನೆ ಕಲೆತು ಈ ಕಾರ್ಯಾಲೋಚನೆಯನ್ನು ಮಾಡಲಾರದೆ ಹೋದೆನು. ಅಥವಾ ನನ್ನ ಶ್ರೇಯಕಾಂಕ್ಷಿಗಳಾದ ಮಿತ್ರರೊಡನೆಯಾಗಲಿ, ಅಧಿಕಾರಿಗಳೊಡನೆಯಾಗಲಿ, ಪರಿಜನರೊಡನೆಯಾಗಲಿ ಈ ಕಾರ್ಯವನ್ನು ಪರ್ಯಾಲೋಚಿಸದೆ ಅಜ್ಞಾನದಿಂದ ರಾಮನನ್ನು ಕಳುಹಿಸಿಬಿಟ್ಟೆನು. ಮುಖ್ಯವಾಗಿ ಸ್ತ್ರೀಮೋಹದಿಂದ ವಂಚಿತನಾಗಿ ಹಿಂದು ಮುಂದನ್ನು ಯೋ ವಿಚಾರಿಸದೆ ಈ ಘೋರ ಕಾರ್ಯವನ್ನು ನಡೆಸಿಬಿಟ್ಟೆನು. ಏಕೆಂದರೆ ಶ್ರೀರಾಮನಿಗೆ ಯುವರಾಜ ಪಟ್ಟಾಭಿಷೇಕವಾಗಬೇಕು ಎಂಬ ಈ ವಿಚಾರವಾಗಿ ಸಮಸ್ತ ಸಭಾಸದರು, ಅದರಲ್ಲಿ ಮಂತ್ರಿಗಳು, ಸಾಮಂತರಾಜರು ಎಲ್ಲರೂ ಇದ್ದರು. ಅವರೆಲ್ಲ ಅಭಿಪ್ರಾಯವನ್ನು ತೆಗೆದುಕೊಂಡೇ ದಶರಥ ಮಹಾರಾಜನು ಶ್ರೀರಾಮನಿಗೆ ಪಟ್ಟ ಕಟ್ಟುವುದಕ್ಕಾಗಿ ಚಿಂತಿಸಿದ್ದನು. ಆದರೆ ಈಗ ಏಕಾಏಕಿಯಾಗಿ ಆ ನಿರ್ಧಾರವನ್ನು ಬದಲಿಸಬೇಕೆಂದರೆ ಮತ್ತೊಮ್ಮೆ ಅವರೊಡನೆ ಮಂತ್ರಾಲೋಚನೆಯನ್ನು ನಡೆಸಬೇಕಿತ್ತಲ್ಲವೇ? ಈ ಪರಿಸ್ಥಿತಿಯಿಂದ ತಪ್ಪಿಸಿಕೊಳ್ಳಲಿಕ್ಕೆ ಹಲವು ಮಾರ್ಗಗಳು ಇದ್ದವೇನು? ಧರ್ಮ ಮಾರ್ಗದಂತೆ ಯಾವ ರೀತಿಯಾದ ಮಾರ್ಗವನ್ನು ಅನುಸರಿಸುವ ಮೂಲಕ ದಶರಥನು ಸತ್ಯವಚನದಿಂದ ಭ್ರಷ್ಟನಾಗದಂತೆಯೂ ಶ್ರೀರಾಮನು ಅಲ್ಲಿ ಯುವರಾಜನಾಗಿಯೂ ಉಳಿಯುವಂತೆ ಮಾಡುವುದಕ್ಕೆ ಅವಕಾಶವಿತ್ತೆ. ಆದರೆ ಶ್ರೀರಾಮನು ಅದೆಲ್ಲಕ್ಕೂ ಅವಕಾಶವನ್ನೇ ಕೊಡದೆ ದಶರಥನು ದುಃಖಿತನಾಗಿರುವನು, ಅದಕ್ಕೆ ಕೈಕೇಯಿಗೆ ಕೊಟ್ಟ ವರಗಳೇ ಕಾರಣವೆಂದೊಡನೆಯೇ ತಾನು ಪ್ರತಿಜ್ಞೆಯನ್ನು ಮಾಡಿ ತಂದೆ ಕೊಟ್ಟ ಮಾತನ್ನು ನಡೆಸುವುದಾಗಿ ತಿಳಿಸಿ ಕೆಲವೇ ಗಂಟೆಗಳಲ್ಲಿ ಅಯೋಧ್ಯೆಯನ್ನೇ ಬಿಟ್ಟು ಹೊರಟು ಹೋಗುತ್ತಾನೆ. ಇದೆಲ್ಲವೂ ದೈವ ಪ್ರೇರಣೆಯಿಂದ ನಡೆಯುತ್ತಿರುವ ದೈವಿ ಮಾಯೆಯಲ್ಲದೆ ವಿಶೇಷವೇನು? ಅಂತಹ ಸತ್ಯ ಧರ್ಮವನ್ನು ಆಚರಿಸುವ ದಶರಥ ಮಹಾರಾಜನಂತಹ ಇಕ್ಷ್ವಾಕು ವಂಶದ ರಾಜನಿಗೂ ಕೂಡ ಈ ರಾಜ್ಯಕ್ಕೆ ಸಂಬಂಧಪಟ್ಟ ವಿಷಯದಲ್ಲಿ ತಾನು ಮಂತ್ರಿಗಳೊಡನೆ ಸಮಾಲೋಚನೆ ನಡೆಸಬೇಕೆಂಬ ವಿವೇಚನೆ ಹುಟ್ಟುವುದಕ್ಕೆ ಮುನ್ನವೇ ಶ್ರೀರಾಮನು ಕಾಡಿಗೆ ಹೊರಟು ಹೋಗುತ್ತಾನೆ. ಈ ಕಾರಣದಿಂದಾಗಿ ದಶರಥನು ಇನ್ನಿಲ್ಲದಂತೆ ಒಂದು ರಾತ್ರಿಯಾದರೂ ಉಳಿದು ಹೋಗು ಎಂದು ಕೇಳಿಕೊಂಡಾಗ ರಾಮನು ಅದಕ್ಕೆ ಒಪ್ಪದೆ ತತ್ಕ್ಷಣದಲ್ಲಿಯೇ ಭರತನು ಬರುವುದಕ್ಕೆ ಮುನ್ನವೇ ಹೊರಟು ಬಿಡುತ್ತಾನೆ. ಒಂದೊಮ್ಮೆ ಭರತನೇನಾದರೂ ಹಿಂತಿರುಗಿದ್ದರೆ ಅಥವಾ ಮಂತ್ರಿಗಳೊಂದಿಗೆ ಸಮಾಲೋಚನೆಗೆ ಅವಕಾಶ ಕೊಟ್ಟಿದ್ದರೆ ರಾಮನ ವನವಾಸ ತಪ್ಪಿ ಹೋಗುತ್ತಿತ್ತು. ಆಗ ಭಗವಂತನು ಮಾಡಬೇಕಾದಂತಹ ದೇವತಾ ಕಾರ್ಯಗಳೇ ತಪ್ಪಿ ಹೋಗುತ್ತಿತ್ತು. ಈ ಎಲ್ಲ ಕಾರಣದಿಂದ ದೈವ ಪ್ರೇರಣೆಯಂತೆಯೇ ಎಲ್ಲವೂ ನಡೆದು ಹೋಯಿತು. ಎಲೈ ಸೂತನೇ, ದೈವ ಸಂಕಲ್ಪದಿಂದ ನಡೆಯಬೇಕಾದುದನ್ನು ಯಾರಿಂದ ತಾನೇ ತಪ್ಪಿಸುವುದಕ್ಕೆ ಸಾಧ್ಯವು? ಮಹಾಪಾಪಿಯಾದ ನನಗೆ ಈ ದೊಡ್ಡ ವ್ಯಸನವು ನಿಷ್ಕಾರಣವಾಗಿ ತನ್ನಷ್ಟಕ್ಕೆ ತಾನೇ ಸಂಭವಿಸಿತು. ಈ ವಿಪರೀತ ಕಾರ್ಯವೆಲ್ಲವೂ ನನ್ನ ವಂಶ ಹಾನಿಗೆ ಹೊರತು ಬೇರೆಯಲ್ಲವೆಂದೇ ನನಗೆ ತೋರಿರುವುದು. ಅದೆಲ್ಲವೂ ಹಾಗಿರಲಿ. ಎಲೈ ಸೂತನೇ, ನೀನು ನನ್ನಿಂದ ಹಿಂದೆ ಏನಾದರೂ ಉಪಕಾರವನ್ನು ಪಡೆದಿದ್ದರೆ ಆ ಕೃತಜ್ಞತೆಯನ್ನಿಟ್ಟುಕೊಂಡು ಈಗಲೇ ನನ್ನನ್ನು ರಾಮನಿರುವ ಸ್ಥಳಕ್ಕೆ ಕರೆದುಕೊಂಡು ಹೋಗಿ ಸೇರಿಸಿಬಿಡು. ಉತ್ಕ್ರಾಂತಿ ದಶೆಯಲ್ಲಿರುವ ನನ್ನ ಪ್ರಾಣಗಳೇ ಈಗ ನನ್ನನ್ನು ತ್ವರೆಪಡಿಸುತ್ತಿರುವವು. ಈಗಲೂ ನನ್ನ ಆಜ್ಞೆಯು ನಡೆಯಬಹುದಾಗಿ ನಿನಗೆ ತೋರಿದ್ದರೆ ರಾಮನನ್ನು ಹಿಂತಿರುಗಿಸಿ ಇಲ್ಲಿಗೆ ಕರೆದುಕೊಂಡು ಬಾ. ರಾಮನನ್ನು ಬಿಟ್ಟು ಇನ್ನು ನಿಮಿಷ ಮಾತ್ರವಾದರೂ ನಾನು ಬದುಕಿರಲಾರನು. ಒಂದು ವೇಳೆ ಮಹಾಬಾಹುವಾದ ಆ ರಾಮನು ಇಷ್ಟರಲ್ಲಿ ಬಹುದೂರಕ್ಕೆ ಹೊರಟು ಹೋಗಿರಬಹುದು. ಅವನನ್ನು ಹಿಂತಿರುಗಿಸಿ ಕರೆತರುವುದಕ್ಕಿಂತಲೂ ನನ್ನನ್ನೇ ರಥದ ಮೇಲೇರಿಸಿ ಅಲ್ಲಿಗೆ ಕರೆದುಕೊಂಡು ಹೋಗಿ ರಾಮನ ಮುಂದೆ ಬಿಡು. ಮೊಲ್ಲೆಯ ಮೊಗ್ಗುಗಳಂತೆ ದುಂಡಾದ ಹಲ್ಲುಗಳುಳ್ಳ ಮಹಾಧನುಷ್ಮಂತನಾದ ಆ ರಾಮನು ಈಗ ಎಲ್ಲಿರುವನು?
ಆತನನ್ನು ನೋಡುತ್ತಿದ್ದರೆ ನನ್ನ ಜೀವವು ನನ್ನಲ್ಲಿ ನಿಲ್ಲುವುದೇ ಹೊರತು ಸೀತೆಯೊಡಗೂಡಿದ ಆತನನ್ನು ನೋಡದಿದ್ದರೆ ನನ್ನ ಪ್ರಾಣವೇ ನನ್ನಲ್ಲಿ ನಿಲ್ಲದು. ತಾವರೆಯಂತೆ ಕೆಂಪಾದ ಕಣ್ಣುಳ್ಳವನಾಗಿ, ನೀಡಿದ ಭುಜವುಳ್ಳವನಾಗಿ, ರತ್ನಕುಂಡಲಗಳನ್ನು ಧರಿಸಿದವನಾಗಿರುವ ಆ ರಾಮನನ್ನು ನೋಡದಿದ್ದರೆ ನಾನು ಯಮಪುರಿಗೆ ಹೋಗಬೇಕಾಗುವುದು. ಅಯ್ಯೋ ಎಲೆ ಸೂತನೇ, ಈ ದುರವಸ್ಥೆಯನ್ನು ನಾನು ಅನುಭವಿಸುತ್ತಿರುವಾಗಲೂ ಇಕ್ಷ್ವಾಕು ವಂಶವರ್ಧನನಾದ ರಾಮನನ್ನು ನೋಡದೇ ಇರುವೆನಲ್ಲ. ಇದಕ್ಕಿಂತಲೂ ಇನ್ನು ಕಷ್ಟವೇನುಂಟು? ಹಾ ರಾಮ, ಹಾ ಲಕ್ಷ್ಮಣ, ಹಾ ಸೀತೆ, ನಾನು ಇಲ್ಲಿಗೆ ಹೀಗೆ ಅನಾಥನಾಗಿ ಅನಾಥವಾಗಿ ದುಃಖದಿಂದ ಸಾಯುತ್ತಿರುವೆನೆಂಬ ವಿಷಯವು ನಿಮಗೆ ತಿಳಿಯುವುದಕ್ಕೂ ಅವಕಾಶವಿಲ್ಲದೆ ಹೋಯಿತಲ್ಲ ಎಂದು ಮಹಾವ್ಯಸನದಿಂದ ಬುದ್ಧಿಗೆಟ್ಟವನಾಗಿ ನಾನಾ ವಿಧದಲ್ಲಿ ಪ್ರಲಪಿಸುತ್ತಾ ಕೊನೆಗಾಣದ ದುಃಖ ಸಮುದ್ರದಲ್ಲಿ ಮುಳುಗಿ ಸಮೀಪದಲ್ಲಿ ಕೌಸಲ್ಯೆಯನ್ನು ನೋಡಿ, ಎಲೆ ದೇವಿ, ನನಗಾದರೂ ಈ ಸಂಭವಿಸಿರುವ ಶೋಕವನ್ನು ಅಷ್ಟಿಷ್ಟೆಂದು ಹೇಳುವುದಕ್ಕೂ ಸಾಧ್ಯವಿಲ್ಲ. ಮಹಾಸಾಗರದಂತೆ ಇದಕ್ಕೆ ಪಾರವೇ ಇಲ್ಲದಿರುವುದು. ಇದೊಂದು ಮಹಾಸಮುದ್ರವೆಂಬುದರಲ್ಲಿ ಸಂದೇಹವೇ ಇಲ್ಲ. ರಾಮ ವಿರಹವೇ ಇದರ ವಿಸ್ತಾರವು, ಸೀತೆಯ ವಿಷಯವಾದ ದುಃಖವೇ ಅದರ ಪಾರದಂತಿರುವುದು. ನನ್ನ ನಿಟ್ಟುಸಿರುಗಳೇ ಅಲೆಗಳಾಗಿಯೂ ಸುಳಿಗಳಾಗಿಯೂ ಇರುವವು. ಈ ಕಣ್ಣೀರುಗಳೇ ಅದರ ನೊರೆಗಳು. ಈ ನನ್ನ ಬಾಹುವಿಕ್ಷೇಪಗಳೇ ಅದರಲ್ಲಿ ಸಂಚರಿಸತಕ್ಕ ಮೀನುಗಳು. ನನ್ನ ರೋಧನ ಧ್ವನಿಯೇ ಅದರ ಮಹಾಘೋಷವು. ಈ ನನ್ನ ಬಿಚ್ಚಿದ ತಲೆಗೂದಲುಗಳೇ ಅದರ ಪಾಚಿಯು. ಕೈಕೇಯಿಯೇ ಇದರೊಳಗಿನ ಬಡವಾಗ್ನಿಯು. ಆ ಕುಬ್ಜೆಯ ವಾಕ್ಯವೇ ಇದರೊಳಗಿನ ಮಹಾ ಕ್ರೂರವಾದ ಮೊಸಳೆಯು. ಈ ನನ್ನ ಕಣ್ಣೀರೆಂಬ ಅಲೆಗಳ ಹಾರಾಟಕ್ಕೆ ಆ ಮೊಸಳೆಯೇ ಮೂಲವು. ಕೈಕೇಯಿಗೆ ಕೊಟ್ಟ ವರಗಳೇ ಇದರ ಜಲವೃದ್ಧಿಯು. ರಾಮ ಪ್ರವಾಸನವೇ ಈ ಸಮುದ್ರದ ನೀಳವು. ಇಂತಹ ಶೋಕ ಸಮುದ್ರದಲ್ಲಿ ನಾನು ಮುಳುಗಿ ಹೋಗುತ್ತಿರುವೆನಲ್ಲ. ರಾಮನ ಸಹಾಯವಿಲ್ಲದೆ ಈ ಮಹಾಸಮುದ್ರವನ್ನು ದಾಟಲಾರೆನಲ್ಲ. ಏನು ಮಾಡಲಿ? ಎಲೆ ಕೌಸಲ್ಯೆ, ಇಲ್ಲಿ ನಾನು ಲಕ್ಷ್ಮಣನೊಡಗೂಡಿದ ರಾಮನನ್ನು ನೋಡಬೇಕೆಂದು ಎಷ್ಟು ಹಂಬಲಿಸಿದರೇನು, ನನಗೆ ಎಂದಿಗೂ ಅದು ದೊರೆಯಲಾರದು. ಇದಕ್ಕಿಂತ ನನಗೆ ಇನ್ನು ಆಗಬೇಕಾದ ಅಮಂಗಳವಾದರೂ ಏನಿರುವುದು ಎಂದನು. ರಾಜನು ಹೀಗೆ ಕಿವಿಯಿಂದ ಕೇಳಿ ಸಹಿಸುವುದಕ್ಕೆ ಆಗದಂತೆ ಪ್ರಲಪಿಸುತ್ತಾ ಹಾಗೆಯೇ ಪ್ರಜ್ಞೆ ತಪ್ಪಿ ಹಾಸಿಗೆಯ ಮೇಲೆ ಒರಗಿದನು. ರಾಮನನ್ನು ಸ್ಮರಿಸಿಕೊಂಡ ಹಾಗೆಲ್ಲ ಆತನ ದುಃಖವು ಕ್ಷಣ ಕ್ಷಣಕ್ಕೂ ದ್ವಿಗುಣವಾಗಿ ಹೆಚ್ಚುತ್ತಿತ್ತು. ಹಾಗೆಯೇ ಮೂರ್ಛೆ ಬಿದ್ದ ದಶರಥನನ್ನು ನೋಡಿ ಮೊದಲೇ ರಾಮನಲ್ಲಿ ಅಪಾರ ಶಂಕೆಯಿಂದ ತತ್ತರಿಸುತ್ತಿರುವ ಕೌಸಲ್ಯಗೆ ಈಗ ಪತಿಯ ಗತಿ ಏನಾಗುವುದೋ ಎಂದು ಮತ್ತಷ್ಟು ಭಯವುಂಟಾಯಿತು. ಇಲ್ಲಿಗೆ ಐವತ್ತೊಂಬತ್ತನೆಯ ಸರ್ಗವು ಸಮಾಪ್ತವು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.